Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ನಾವು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. Welcome back to my YouTube channel Shreyu's foodie and vlogs. ನಾನು ರಮ್ಯಾ. ಇದು random ಹಾಗೆ ಡೈಲಿ ವ್ಲಾಗ್ ಕೂಡ ಆಗಿರುತ್ತೆ. ನಾನು
ಹುಷಾರಿಲ್ಲ ಅಂತ ವೀಡಿಯೋ ಹಾಕೋಕ್ಕಾಗಿರೋದಿಲ್ಲ, ಹಾಗಾಗಿ ಸಾರಿ. ನನ್ನ ಡೈಲಿ ರೂಟೀನ್ ಕೂಡ ಆಗಿರುತ್ತೆ ಇದು.
ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಪಾಪು ಕೂಡ ಮಲಗಿದ್ದ, ಹಾಗಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಪೂಜೆ ಕೂಡ ಮುಗಿಸ್ಕೊಂಡೆ. ಪಾಪು ಕೂಡ ಅಷ್ಟೇ ಎದ್ದಾದ್ಮೇಲೆ ಅವನಿಗೂ ಕೂಡ ಸ್ನಾನ ಎಲ್ಲ ಮಾಡಿಸ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ನಾನು ನೈಟೇ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಅಂದರೆ ಕಿಚನೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಬೆಳಗ್ಬಿಟ್ಟು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಹಾಗೆ ಸಿಂಪಲಾಗಿ ಗ್ಯಾಸ್ ಎಲ್ಲ ಒರೆಸ್ಕೊಂಡು ಪೂಜೆ ಕೂಡ ಮಾಡಿಕೊಂಡೆ. ನೀವೇ ನೋಡ್ತಿರ್ಬೋದು ಕಿಚನೆಲ್ಲ ಕ್ಲೀನಾಗಿದೆ. ಪಾಪು ಕೂಡ ಸ್ನಾನ ಮಾಡಿಸಿ ಕರ್ಕೊಂಬಂದಿದ್ದೀನಿ. ಅವನಿಗೂ ಕೂಡ ಅಷ್ಟೇ ರೆಡಿ ಮಾಡಿದ್ದೆ. ಕೆಳಗಡೆ ಪಾಪು ಬಂದಿದ್ದಲ್ಲ, ಅವಳ ಜೊತೆಗೆ ಆಟಾಡ್ತಿದ್ದ. ಹಾಗೆ ಅವನಿಗೆ ಸ್ನಾನ ಮಾಡಿಸ್ಕೊಂಬಂದಿದ್ನಲ್ಲ, ನಾನು ಆಲ್ರೆಡಿ ಇದನ್ನು ಶೇರ್ ಮಾಡಿದ್ದೀನಿ ವಿಡಿಯೋನ, ಯಾರೆಲ್ಲ ನೋಡಿ ನೋಡಿ. ಅವನಿಗೆ ರಾಘವೇಂದ್ರ ಸ್ವಾಮಿ ಥರ ಡ್ರೆಸ್ ಮಾಡಬೇಕು ತುಂಬ ದಿವಸದಿಂದ ಆಸೆ ಇತ್ತು. ಹಾಗಾಗಿ ಅವನು ಸ್ನಾನ ಮಾಡಿಸಿ ಕರ್ಕೊಂಬಂದಿದ್ನಲ್ವ, ಹಾಗಾಗಿ ರಾಘವೇಂದ್ರ ಸ್ವಾಮಿ ಡ್ರೆಸ್ ಥರ ಹಾಕಿದ್ದೆ. ಅವನು ಅದನ್ನ ಇಟ್ಕೊಳ್ತಾರೆ ಎಲ್ಲ ಕೇಳ್ತಾ ಇದ್ದ. ಬೆಳಗ್ಗೆ ಟಿಫನ್ಗೆ ಅಂತ ಸಿಂಪಲಾಗಿ ಪುಳಿಯೋಗರೆ ಮಾಡ್ಕೊಂಡಿದ್ದೆ. ನಾ ಮಧ್ಯಾಹ್ನಕ್ಕೆ ನನ್ನ ಹಸ್ಬೆಂಡ್ ಡ್ಯೂಟಿ ಮುಗಿಸ್ಕೊಂಬರ್ತಾರಲ್ವ, ನೈಟೇ ಬಟಾಣಿ ಕಾಳೆಲ್ಲ ನೆನೆಸಿಟ್ಟಿದ್ದೆ. ಅದ್ರ ಪಲ್ಯ ಮಾಡೋಣ ಅಂತ ಸಿಂಪಲಾಗಿ ಬಟಾಣಿ ಕಾಳು ಹಾಗೆ ಬೀನ್ಸಿನ ಪಲ್ಯ ಮಾಡ್ತಿದ್ದೀನಿ. ನಾನು ಇದಕ್ಕೆ ಯಾವುದೇ ರೀತಿ ಮಸಾಲೆ ಹಾಕೋದಿಲ್ಲ, ಹಾಗೆ ಮಾಡ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಹಸಿ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಒಣ ಕೊಬ್ಬರಿ, ಕರಿಬೇವು, ಕೊತ್ತಂಬರಿ ತೊಗೊಂಡಿದ್ದೀನಿ. ಮೊದಲಿಗೆ ನಾನು ಎಣ್ಣೆ ಕಾದ ನಂತರ ಇದಕ್ಕೆ ಈ ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಅದು ಚೆನ್ನಾಗಿ ಖಾರ ಬಿಡೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಮಿಕ್ಸ್ ಆದಮೇಲೆ ಇದಕ್ಕೆ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನಷ್ಟೇ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಆದ ನಂತರ ನಾನು ಇದಕ್ಕೆ ತೊಗೊಂಡಿರುವಂಥ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಅಷ್ಟೇ ಪಲ್ಯ ಮಾಡ್ತಿದ್ದು, ಜಾಸ್ತಿ ಏನು ಮಾಡ್ಕೊಳ್ತಲ್ಲ. ಹಾಗಾಗಿ ಎರಡೇ ಈರುಳ್ಳಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಅಂದರೆ ಬೇಕಾದ್ರೆ ಎಕ್ಸ್ಟ್ರಾ ಹಸಿಮೆಣ್ಸಿನ್ಕಾಯಿ ಅಥವಾ ಖಾರ ಪುಡಿ ಕೂಡ ಹಾಕ್ಕೊಂಡು ಮಾಡ್ಕೊಬೋದು. ಸಿಂಪಲಾಗಿ ಈ ರೀತಿ ಪಲ್ಯ ಮಾಡ್ಕೊಳ್ಳಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದ್ರ ಜೊತೆಗೆ ಮೊಸರಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸರಿ, ಸಿಂಪಲಾಗಿ ಪಲ್ಯ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಿದ್ದೆ. ನೀವೇ ನೋಡ್ತಿರ್ಬೋದು ಚೆನ್ನಾಗಿ ಬೆಂದಿದೆ. ಒಂದು ಐದು ನಿಮಿಷ ಎಣ್ಣೆಲ್ಲ ಚೆನ್ನಾಗಿ ಬೆಂದಾದ ನಂತರ ಇದಕ್ಕೆ ನಾನು ಒಣ ಕೊಬ್ಬರಿ ತು ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನೇ ಮಿಕ್ಸ್ ಮಾಡಿಕೊಂಡು ಫುಲ್ಲು ಎಣ್ಣೆಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದು ಕೊಬ್ಬರಿ ತುರಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ತುಂಬ ಸಿಯೋ ರೀತಿಯೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಚೆನ್ನಾಗಾಗೋದಿಲ್ಲ. ತದನಂತರ ಬಟಾಣಿ ಹಾಗೆ ಬೀನ್ಸ್ನ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅಲಸಂದಿ ಕಾಳನ್ನ ಕೂಡ ಹಾಕ್ಕೊಂಡಿದ್ದೀನಿ.
ನೀವು ಬೇಕಾದ್ರೆ ಅಲಸಂದಿ ಕಾಳನ್ನ ಸ್ಕಿಪ್ ಮಾಡಿ ಬರೀ ಬಟಾಣಿ ಕಾಳು ಹಾಕ್ಕೊಂಡು ಮಾಡ್ಕೊಬೋದು. ಅಲಸಂದಿ ಕಾಳು ನೆನೆ ಹಾಕಿದ್ನಲ್ವ ಬಟಾಣಿ ಕಾಳು ಜೊತೆ, ಹಾಗೆ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಂಡಿದ್ದೆ. ಹಾಗೆ ನಾನು ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಕೊಬೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ. ನಾನು ಆ ಮಿಕ್ಸಿಗೆ ಬೆಳ್ಳುಳ್ಳಿ ಹಾಕ್ಕೊಂಡಿಲ್ವಲ್ಲ, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊಳ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪಲ್ಯ ಕೂಡ. ಕೊನೆಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಬೋದು. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ನೀವು ಬೇಕಾದ್ರೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಬೋದು. ಇದಕ್ಕೆ ಚಪಾತಿ ಕೂಡ ಮಾಡ್ಕೊಳ್ತಿದ್ದೀನಿ. ಚಪಾತಿ ಹಿಟ್ಟೆಲ್ಲ ನೆನೆಸಿ, ನಾದಿ ನೆನೆಸಿ ಸೈಡಿಗೆ ಎತ್ತಿಟ್ಕೊಂಡಿದ್ದೆ. ನಾ ಚಪಾತಿ ಹಿಟ್ಟು ಕಲ್ಸ್ಕೊಂಡು ಆದ ನಂತರ ನಾನು ಪಲ್ಯ ಮಾಡ್ಕೊಳ್ತೀನಿ. ಯಾಕಂದರೆ ಅಷ್ಟರೊಳಗೆ ಚಪಾತಿ ಹಿಟ್ಟು ಕೂಡ ನೆನ್ಕೊಳ್ಳುತ್ತೆ ಅಂತೇಳಿ. ಚಪಾತಿ ಕೂಡ ಅಷ್ಟೇ, ನನ್ನ ಹಸ್ಬೆಂಡ್ ಬರೋದ್ರೊಳಗಡೆ ಮಾಡ್ಕೊಬೇಕಾಗಿತ್ತಲ್ವ ಮಧ್ಯಾಹ್ನಕ್ಕೆ ಲಂಚ್ ಅಂತೇಳಿ ಬೇಗ ಪ್ರಿಪೇರ್ ಮಾಡ್ತಿದ್ದೆ. ಪಾಪು ಕೂಡ ಅಷ್ಟೇ ಸ್ನಾನ ಮಾಡಿಸಿ ಮಲಗಿಸಿದ್ದೆ. ನಾನು ಚಪಾತಿನೂ ಮಾಡೋ ಅಷ್ಟರೊಳಗಡೆ ಎದ್ಬಿಟ್ಟಿದ್ದ ಅವನು. ಅವನು ಕೂಡ ಆಟಾಡಿಸ್ಕೊಳ್ತಾನೆ, ಚಪಾತಿ ಕೂಡ ಲಟ್ಟಿಸ್ಕೊಳ್ತಾ ಇದ್ದೆ. ಅವನ್ನ ನಿಲ್ಲಿಸಿದೆ ಕೆಳಗಡೆ, ಅವನಿಗೂ ಫುಡ್ಡೆಲ್ಲ ತಿನ್ನಿಸ್ಬಿಟ್ಟು ಸರಿ ಫಾಸ್ಟ್ ಅವನ ಇಲ್ಲದ್ರೆ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ ಅಂತೇಳಿ ಬೇಗ ಬೇಗ ಲಟ್ಟಿಸ್ಕೊಳ್ತಿದ್ದೆ ಅವನ್ನ. ಅವನಿಗೆ ಆಟ ಸಾಮಾನೆಲ್ಲ ಕೊಟ್ಬಿಟ್ಟು ಆಟ ಆಡ್ಕೊಳ್ತಾನೆ ಕೂತ್ಕೊಳ್ತಾ ಮಾತಾಡ್ಕೊಳ್ತಾ ಅವ್ನ ಆಟಾಡಿಸ್ತಾ ಇದ್ದೆ. ನಾನು ಕೂಡ ಅಷ್ಟೇ, ಎಲ್ಲರೂ ಯಾವ ರೀತಿ ಚಪಾತಿ ಮಾಡ್ತಾರೋ ಅದೇ ರೀತಿ ಮಾಡ್ತೀನಿ, ಸ್ಪೆಷಲ್ ಏನಿಲ್ಲ. ಹಾಗಾಗಿ ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಬೇಗ ಬೇಗ ಚಪಾತಿ ಮಾಡಿಕೊಂಡ್ರೆ ಅವನ್ನ ಕೂಡ ಅಷ್ಟೇ ಅವನಿಗೂ ತಿನ್ನಿಸ್ಬೋದು. ಅವ್ರ ಪಪ್ಪ ಬರೋದ್ರೊಳಗಡೆ. ಇಲ್ಲಿದ್ರೆ ಹಠ ಮಾಡ್ತಾನೆ ಅವ್ರ ಪಪ್ಪ ಬಂದಮೇಲೆ, ಅವ್ರಿಗೂ ಊಟ ಮಾಡೋಕ್ಕೆ ಬಿಡೋದಿಲ್ಲ. ಹಾಗಾಗಿ ಬೇಗ ಚಪಾತಿ ಮಾಡಿಕೊಂಡು ತದನಂತರ ಊಟ ಮಾಡಿಸಿದ್ರೆ ಆಗುತ್ತೆ ಅಂದ್ಕೊಂಡೆ. ಅವನು ಅಷ್ಟೇ ಸಪ್ರೇಟಾಗೆಲ್ಲ ಊಟ ಮಾಡೋಕೆ ಅಷ್ಟೊಂದು ಇಷ್ಟಪಡೋದಿಲ್ಲ. ಯಾರಾದ್ರು ಊಟ ಮಾಡ್ತಿದ್ರೆ ಆವಾಗ ಊಟ ಮಾಡಬೇಕು ಅಂತ ಹಠ ಮಾಡ್ತಾನೆ. ಹಾಗಾಗಿ ಅವ್ನಿಗೆ ಊಟ ಮಾಡಿಸೋಣ ಫಸ್ಟು, ಆಮೇಲೆ ನಾವು ಊಟ ಮಾಡ್ಬೇಕಾದ್ರೆ ಬೇಕಾದ್ರೆ ಎಕ್ಸ್ಟ್ರಾ ಅವ್ನಿಗೆ ಊಟ ಮಾಡಿಸಿದ್ರೆ ಆಗುತ್ತೆ ಅಂತ. ಎಲ್ಲ ಮಕ್ಕಳು ಹೀಗೆ ಅಂದ್ಕೊಂಡಿದ್ದೀನಿ. ನಮ್ಮನೇಲಷ್ಟೇ ಪಾಪು ಹೇಗೋ ಗೊತ್ತಿಲ್ಲ, ಬೇರೆ ಯಾರು ಊಟ ಮಾಡ್ತಿದ್ರು ಅವ್ರ ಜೊತೆ ಹೋಗಿ ಊಟ ಮಾಡಬೇಕು ಅಂತಾನೆ. ನೋಡಿ, ನಾನು ಬೇಯಿಸ್ತಿರ್ಬೇಕಾದ್ರೆ ಅವನು ಆಟಾಡ್ಸ್ಕೊಳ್ತಾನೆ, ಮಾಡಬೇಕು ಇಲ್ಲಿದ್ರೆ ಅವನು ಹಠ ಮಾಡ್ತಾನೆ, ಅಳೋಕೆ ಸ್ಟಾರ್ಟ್ ಮಾಡ್ತಾನೆ, ಕೆಲಸ ಕೂಡ ಅರ್ಧ ಆಗಿಬಿಡುತ್ತೆ. ಹಾಗಾಗಿ ಅವನ್ನ ಕೂಡ ಆಟಾಡ್ಸ್ಕೊಳ್ತಾನೆ, ಚಪಾತಿ ಕೂಡ ಮಾಡ್ಕೊಳ್ತಾ ಇದ್ದೆ. ಕೆಲವು ಸರಿ ಸುಮ್ಮನೆ ಇರ್ತಾನೆ ಅಡುಗೆ ಮಾಡಬೇಕಾದ್ರೆಲ್ಲ, ಕೆಲವು ಸರಿ ಹಠ ಮಾಡ್ತಾನೆ, ಅವನ್ನೇ ಕೂಡ ಆಟಾಡ್ಸ್ಕೊಳ್ತಾನೆ, ಚಪಾತಿ ಕೂಡ ಮಾಡಿಕೊಂಡೆ. ನೀವು ಟ್ರೈ ಮಾಡಿ ನೋಡಿ, ಬಟಾಣಿ ಬೀನ್ಸಿನ ಕಾಳಿನ ಪಲ್ಯ ತುಂಬ ಸಿಂಪಲಾಗಿ ಮಾಡ್ಕೊಬೋದು ಮನೇಲಿರುವಂಥ ಐಟಮ್ಸಲ್ಲೇ. ಮಾಡಿ ಹೇಗೆ ಬಂತು ಅಂತ ಕೂಡ ಕಮೆಂಟ್ ಕೂಡ ಹಾಕಿ.
ನೋಡಿ, ಚಪಾತಿ ಎಲ್ಲ ಬೇಯಿಸ್ಕೊಂಡಾದ ನಂತರ ಅವನಿಗೂ ಕೂಡ ಅವನಿಗೂ ಚಪಾತಿನೇ ತಿನ್ನಿಸ್ತೀನಿ. ಅಂದರೆ ಏನು ಹೀಟ್ ಏನು ಆಗಲ್ಲ, ವಾರದಲ್ಲಿ ಒಂದು ಎರಡು ಸರಿ ಅಂತೂ ಚಪಾತಿ ಅವನಿಗೆ ತಿನ್ನಿಸ್ತೀನಿ. ಅವನಿಗೆ ಅಂತ ಮಧ್ಯಾಹ್ನ ಏನು ಬೇರೆ ಫುಡ್ ಪ್ರಿಪೇರ್ ಮಾಡಲ್ಲ, ನಮಗೇನು ಮಾಡ್ಕೊಂಡಿರ್ತೀವೋ ಅದನ್ನೇ ತಿನ್ನಿಸ್ತೀನಿ. ಮಾರ್ನಿಂಗ್ ಮಾತ್ರ ಅವ್ನಿಗೆ ಬೇರೆ ಯಾವ್ದಾರ ರೀತಿಯ ಸಪ್ರೇಟಾಗಿ ಫುಡ್ ಮಾಡ್ತೀನಿ. ಯಾಕಂದರೆ ನಾವು ತಿಂಡಿ ಮಾಡಿರ್ತೀವಿ, ಜಾಸ್ತಿ ಆಯಿಲೆಲ್ಲ ಹಾಕಿರ್ತೀವಿ ಅಂತ ಅವನಿಗೆ ಸಪ್ರೇಟಾಗೆ ಮಾಡ್ತೀನಿ ಯಾವಾಗಲೂ ಬೆಳಗ್ಗೆ ಮಾತ್ರ. ಮಧ್ಯಾಹ್ನ ಅವನಿಗೆ ತುಪ್ಪ ಹಚ್ಬಿಟ್ಟು ಚಪಾತಿ ಮಾಡಿದ್ದೆ. ನೋಡಿ, ನಾನು ಚಪಾತಿ ಕೂಡ ಎಲ್ಲ ರೆಡಿ ಮಾಡಿಕೊಂಡೆ. ಅಷ್ಟರೊಳಗೆ ನನ್ನ ಹಸ್ಬೆಂಡ್ ಕೂಡ ಬಂದರು. ಪಾಪು ಕೂಡ ಊಟ ಮಾಡಿ ಮುಗಿಸ್ದ ಅವನು ಕೂಡ. ನೋಡಿ, ಸಿಂಪಲ್ಲಾಗಿ ಚಪಾತಿ ಬಟಾಣಿ ಕಾಳಿನ ಪಲ್ಯ ಕೂಡ ಮಾಡಿದ್ದೆ. ನನ್ನ ಹಸ್ಬೆಂಡ್ ಬರ್ಬೇಕಾದ್ರೆ ಪಾಪುಗೆ ಸೆರ್ಲಾಕ್ ಖಾಲಿಯಾಗಿತ್ತು. ನಾನು ಹೊರಗಡೆ ಸೆರ್ಲಾಕ್ ತಿನ್ಸೋದು ಅವನಿಗೆ. ಹಾಗೆ ನನಗೆ ಅಂತ ಐಸ್ ಕ್ರೀಮು, ಹಾಲು ಮೊಸರು ಕೂಡ ತಂದಿದ್ದರು. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ನೋಡ್ತಾ ಸಪೋರ್ಟ್ ಮಾಡ್ತೀರಿ. Thank you for watching.